ನಿಮ್ಗೆ ಅಲ್ಲಿ ಚೀಟಿ ಕೊಟ್ಟಿದೆ. ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಅನ್ವರ್ ಅಂಡ್ ಕೋ ಸಾವರ್ಕರ್ ನಗರದಲ್ಲಿದ್ದಾರೆ. ಅದರ ಮಾಲೀಕರಿಗೆ ಕಾರ್ಪೊರೇಷನ್ನಿಂದನೇ ಒಂದು ನೋಟಿಸ್ ಕೊಟ್ಟಿದ್ದಾರೆ. Mohammed Aslam alias G Aslam Pasha Abdul Ghaffar Manzil, old bar line ರಸ್ತೆ, ಶಿವಮೊಗ್ಗ. ಇವರ ಪತ್ರ. ಇವ್ರು ಬರೆದ್ರೆ ಯಾವತ್ತು ನೋಡಿ, ದಯವಿಟ್ಟು ನೋಡಿ ಇದನ್ನು.
ನವೆಂಬರ್ ತಿಂಗಳು 11 4ನೇ ತಾರೀಕು.
4/11. ಇವರು ಅವರಿಗೆ ಆ್ಯಕ್ಷನ್ ತೊಗೊಳಕ್ಕೆ ಯೋಚನೆ ಮಾಡಿರೋದು ಯಾವಾಗ? 3/1. ಅಂದರೆ 2 ತಿಂಗಳು ದನಕಾಯ್ತಾ ಇದ್ರ ಕಾರ್ಪೋರೇಷನ್ನವರು. ಅವನು ಸ್ಪಷ್ಟವಾಗಿ ಹೇಳಿದ್ದಾನೆ, ಲಷ್ಕರ್ ಮೊಹಲ್ಲಾ ರಸ್ತೆಯಲ್ಲಿ ಅನ್ವರ್ ಅಂಡ್ ಕಂಪನಿ ಹೆಸರಿನಲ್ಲಿ ಶೆಡ್ ನಿರ್ಮಿಸಿ ಸದರಿ ಶೆಡ್ನಲ್ಲಿ, ಇಲ್ಲಿ ಮುಖ್ಯ ನೋಡಿ, ದನ ಮತ್ತು ಕುರಿ ಇತರೆ ಚರ್ಮಗಳ ಪ್ರಾಣಿಗಳ ಚರ್ಮದ ಮಂಡಿ ವ್ಯವಹಾರವನ್ನು ನಡೆಸುತ್ತಿತ್ತು. ಇದರಿಂದ ಸದರಿ ಪ್ರದೇಶದ ಸುತ್ತಮುತ್ತಲು ಕೆಟ್ಟದಾದ ದುರ್ವಾಸನೆ, ಸದರಿ ಜಾಗದಲ್ಲಿ ಸಾರ್ವಜನಿಕರು ಓಡಾಡಲು ಮತ್ತು ವಾಸವಾಗಿರುವಂಥ ಸಾರ್ವಜನಿಕ ತೀವ್ರ ತೊಂದರೆ ಆಗುತ್ತಿದೆ. ಇದು ಪಾಪ ಒಬ್ಬ ಮುಸ್ಲಿಂ ಏನು ಉತ್ತರ ಕೊಡಬೇಕು? ಅವ್ನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅವ್ನಿಗೆ ವಾಸನೆ ಬರುತ್ತೆ ಅಂತ ಕೊಟ್ಟಿದ್ದಾನೆ. ಧರ್ಮದ ಗೋವಿನ ಚರ್ಮ ಮಾರಾಟ ಮಾಡಿದ್ದು ಅವನಿಗೆ ಪಾಪ ಬೇಸರ ಇಲ್ಲ ಬಿಡಿ, ಅವ್ನು ಕಂಪ್ಲೇಂಟಾರು ಕೊಟ್ಟಿದ್ದಾನೆ. ಅವ್ನು ಕಂಪ್ಲೇಂಟ್ ಕೊಟ್ಟು 2 ತಿಂಗಳಾದರೂ ಕೂಡ ಕಾರ್ಪೊರೇಷನ್ ಇವ್ರು ನಿದ್ದೆ ಮಾಡ್ತಿದ್ಯಾ? ನಾನು ಇವತ್ತು ಬೆಳಗ್ಗೆ ಕಮಿಷನ್ ನನಗೆ ಸಿಕ್ತು, ನೆನ್ನೆ ರಾತ್ರಿ ಸಿಕ್ತಿದ್ದು ಕಾಪಿ. ನಾನು ಹೊರಗಡೆ ಜಿಲ್ಲೆಯಲ್ಲಿದ್ದೆ, ರಾತ್ರಿ ಬಂದ ನೋಡಿದೆ, ಆಶ್ಚರ್ಯ ಆಯಿತು. ನಾನು ಬೆಳಗ್ಗೆ ಕಾರ್ಪೊರೇಷನ್ ಅಧಿಕಾರಿಗಳು ಫೋನ್ ಮಾಡಿದೆ. ಅವ್ರು ಹೇಳ್ತಾರೆ, ಸರ್ ಇನ್ನೊಂದು 2ನೇ ನೋಟಿಸ್ ಕೊಡ್ತೀವಿ ಅಂತ. 100 ನೋಟಿಸ್ ಕೊಡಿ ಎಂದೆ. ಇಮ್ಮಿಡಿಯೇಟಾಗಿ ಅವನ ಪರವಾನಗಿನ ರದ್ದು ಮಾಡಲಿಲ್ಲ ಅಂದರೆ ಮುಂದಿನ ಕ್ರಮ ತಗೋಬೇಕಾಗತ್ತೇನೆ ಅಂತ ಎಚ್ಚರಿಕೆಯನ್ನು ಕೂಡ ನಾನು ಅವ್ರಿಗೆ ಕೊಟ್ಟಿದ್ದೇನೆ. ತಕ್ಷಣ ಅವನಿಗೆ ಕೊಟ್ಟಿರೋಂಥ ಲೈಸೆನ್ಸನ್ನ ತೆಗೆದಾಕಬೇಕು ಮತ್ತು ಅಲ್ಲಿಂದ ಶೆಡ್ ಖಾಲಿ ಮಾಡಿಸ್ಬೇಕು. ಇಲ್ಲಿಂದ ನಾವೇ ಹೋಗಿ ಆ ಶೆಡ್ಡನ್ನು ಕಿತ್ತಾಕಬೇಕಾಗತ್ತೆ. ಕಾರ್ಪೊರೇಷನ್ ಅಧಿಕಾರಿಗಳು ಹಾಗೇ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಹಾಗೇ ಇದ್ದಾರೆ. ಎಲ್ಲ ರಾಜ್ಯ ಸರ್ಕಾರ ನೇರವಾಗಿ ಮುಸಲ್ಮಾನರಿಗೆ, ಅದು ಗೂಂಡಾಗಳಿಗೆ, ನಾನು ಎಲ್ಲ ಮುಸಲ್ಮಾನರಿಗೂ ಹೇಳಲ್ಲ, ಓ ಇನ್ನೊಬ್ಬ ಮುಸಲ್ಮಾನ ನೊಂದು ಬರೆದಿದ್ದಾನೆ, ದನ ಮತ್ತು ಕುರಿ ಇತರೆ ಪ್ರಾಣಿಗಳ ಚರ್ಮದ ಮಂಡಿ, ಎಷ್ಟು ಹಸುಗಳನ್ನು ಆ ಚರ್ಮವನ್ನು ಮಾರಾಟ ಮಾಡಿರ್ಬೇಕು, ಎಷ್ಟು ಹಸುಗಳನ್ನು ಕೊಲೆ ಆಗಿರ್ಬೇಕು, ಎಷ್ಟು ವರ್ಷದಿಂದ ಇದಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ.
ಎಲ್ಲರೂ ತಮ್ಮ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಕೆಲವರು ನೋಡ್ತಾರೆ, ಕೆಲವರು ರಾಜಕಾರಣದಲ್ಲಿ ನೋಡ್ತಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಕಾರ್ಪೊರೇಷನ್ನ ಅಧಿಕಾರಿಗಳು ಈ ಕಡೆ ತಕ್ಷಣ ಗಮನ ಕೊಡಲಿ, ಅದನ್ನು ಶೆಡ್ ಕಿತ್ತು ಬಿಸಾಕಲಿ ಮತ್ತು ಅವ್ರ ಪರವಾನಗಿ ಕ್ಯಾನ್ಸಲ್ ಮಾಡಲಿ. ಇಲ್ಲ ಅಂತಂದರೆ ನಾವು ಹೋಗಿ ಅದನ್ನು ಕಿತ್ತಾಕಬೇಕಾಗುತ್ತೆ. ಅದಕ್ಕೆ ಅದ್ರ ಬಗ್ಗೆ ಪೊಲೀಸ್ ಇಲಾಖೆ ಕೂಡ ಗಮನ ಕೊಡಲಿ. ನಾನು ಯಾರಿಗೂ ಕಂಪ್ಲೇಂಟು ಕೊಡೋಕ್ಕೆ ಹೋಗಲ್ಲ. ಬೆಳಿಗ್ಗೆ ಮಾತಾಡಿದ್ದೀನಿ, ಅವ್ರೇನಾದರೂ ಕೂಡ ಈ ವಾರದಲ್ಲಿ ಕಿತ್ತಾಕಲಿಲ್ಲ ಅಂದರೆ, ಈ ವಾರದಲ್ಲಿ ಅವರೇನಾದ್ರು ಪರವಾನಗಿ ರದ್ದು ಮಾಡಲಿಲ್ಲ ಅಂತಂದರೆ ನಾವೇ ಹೋಗಿ ಅಲ್ಲಿ ನಮ್ಮ ಕೆಲಸ ನಾವು ಮಾಡ್ತೀವಿ.
ಸರ್, ಈ ಹಿಂದೂ ಎಂಬ ಪದ ಅಪಮಾನ.